ಜಿಂದಾಬಾದ್ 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 ಜಿಂದಾಬಾದ್. ಕರ್ನಾಟಕ ರಾಜ್ಯ ಪೌರಕಾರ್ಮಿಕ ಸಂಘಕ್ಕೆ. ಈಗ ಹೊರಗುತ್ತಿಗೆ ನೌಕರಿ ಇದಾರಲ್ಲ, ಅವ್ರನ್ನ ನೇರ ಪಾವತಿ ತಗೊಳ್ಳಿ. ಮತ್ತು ಈಗ ಸುಮಾರು ಹದಿನೈದು ಇಪ್ಪತ್ತು ವರ್ಷ ಕೆಲಸ ಮಾಡ್ಕೊಂಡಿದ್ದಾರೆ. ಈಗ ಇನ್ನು ಒಂದು ವರ್ಷ ಆರು ತಿಂಗಳು ಹೋದರೆ ಸುಮಾರು ಜನ ರಿಟೈರ್ಡ್ ಆಗಿ ಬರ್ತಾರೆ. ಹೊರಗುತ್ತಿಗೆ ವಾಟರ್ ಸಪ್ಲೈ ಇಪ್ಪತ್ತು ಇಪ್ಪತ್ತೈದು ವರ್ಷ ಕೆಲಸ ಮಾಡ್ತಿದ್ದಾರೆ. ಅವ್ರನ್ನ ನೇರ ಪಾವತಿ ಮಾಡ್ಕೊಳ್ಳಿ, ಪರ್ಮನೆಂಟ್ ಮಾಡಿ ಅಂತ ಅವ್ರಿಗೆ ಬಂದಿದ್ದೀವಿ. ಈ ಹೈಕೋರ್ಟ್ ಆದೇಶ ಆಗಿದೆ, ಹತ್ತು ವರ್ಷ ಮೇಲ್ಪಟ್ಟು ಯಾರು ಕರ್ತವ್ಯ ಮಾಡ್ತಿದ್ದಾರೆ ಅವ್ರನ್ನ ಪರ್ಮನೆಂಟ್ ಕಾಮಗಾರಿ ಕಾಯಮಾತಿ ಮಾಡಿ ಅಂತ ಅದು ನಿರ್ದೇಶನ ಬಂದಿದೆ.
ಪರ್ಮನೆಂಟ್ ಅದನ್ನು ಅನುಷ್ಠಾನ ಮಾಡಿ ಅಂತ ಅನ್ಕೊಂಡು
ಅದು ಅನುಷ್ಠಾನ ಮಾಡಿ
ಏನು ಹೇಳ್ತಾರೆ ಸರ್ಕಾರ? ಏನಂತ ಹೇಳ್ತಿದ್ದಾರೆ?
ಅದೇ ಮಾಡೋಣ ಮಾಡೋಣ. ಆಮೇಲೆ ಅವರು ಹೇಳ್ತಾರೆ, ನೀರು ಸರಬರಾಜು ವಿಭಾಗದವ್ರನ್ನ ನಾವು ಪರ್ಮನೆಂಟ್ ಮಾಡೋಕ್ಕೆ ಬರಲ್ಲ ಅಂತ ಮಾನ್ಯ ಇವರು ನಗರಾಭಿವೃದ್ಧಿ ಸಚಿವರು ಸದನದಲ್ಲಿ ಹೇಳಿದ್ದಾರೆ.
ಹ್ಞೂ
ಅದನ್ನು ನಾವು ಹೇಳ್ತಾ ಇರೋದು, ನಮ್ಮನ್ನು ಆ ನೀರು ಸರಬರಾಜು ವಿಭಾಗನ ಡಿ ಗ್ರೂಪಿಗೆ ಕನ್ವರ್ಟ್ ಮಾಡಿ ಅಲ್ಲಿಂದ ನಮಗೆ ಪರ್ಮನೆಂಟ್ ಮಾಡಿ ನೇಮಕಾತಿ ಮಾಡಿ ಅಂತ ನಾವು ಮನವಿ ಕೊಟ್ಟಿದ್ದೀವಿ.
ಹದಿನೆಂಟರಿಂದ ಇಪ್ಪತ್ತ್ಮೂರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಸ್ವೀಪರ್ಸಿಗೆ ಮಾಡಿದ್ವಲ್ಲ ನಮ್ಮದು ಪೌರಕಾರ್ಮಿಕ
ಅಲ್ಲಿ ಪೌರಕಾರ್ಮಿಕ ಮಾತ್ರ ಮಾಡಿದ್ದಾರೆ. ಆ ಪೌರಕಾರ್ಮಿಕರಿಗೆ ಎಸ್ ಎಫ್ ಸಿ ಗ್ರಾಂಟಲ್ಲಿ ಸಂಬಳ ಕೊಡ್ತಾ ಇಲ್ಲ.
ಮುನ್ಸಿಪಾಲ್ಟಿ ಒಳಕ್ಕೆ ಕಾಲಿಟ್ಟಿರಲಿಲ್ಲ, ಅವ್ರ ಕಷ್ಟ ಇದೆ ಅಂತೇಳಿ ಮೊದಲನೇ ಬಾರಿಗೆ ನಾನು ಕಾಲಿಟ್ಟಿದ್ದೀನಿ ನಿಮಗೋಸ್ಕರ. ನಾನು ಯಾವ ಥರ ಬಂದಿದ್ದೀನಿ ಹೇಳಿ? ಹಾಂ,
ಬನ್ನಿ ಬಂದಿದ್ದಾರೆ ನಮ್ಮ ಮೇಲೆ ಎಷ್ಟು ಗೌರವ ಪ್ರೀತಿ ಇಟ್ಟಿದ್ದಾರೆ.
ಗೌ ಪ್ರೀತಿ ಇದೆ, ಗೌರವ ಇದೆ, ನಿಮ್ಗೆ ನ್ಯಾಯ ಸಿಗಬೇಕು ಅಂತ ಬಂದಿರೋದು ನಾನು. ಈಗ ಹೋಗಿ ನಾನು ರಾಜ್ಯಾಧ್ಯಕ್ಷರಿಗೆ ಮತ್ತು ವಿರೋಧ ಪಕ್ಷದ ನಾಯಕರಿಗೆ ಇಬ್ರಿಗೂ ಕೊಟ್ಟು, ಮೇಲ್ಮನೆ ವಿರೋಧ ಪಕ್ಷದ ನಾಯಕರು ಚಲವಾದಿ ಅಣ್ಣನಿಗೂ ಹೋಗಿ ತಲುಪ್ತೀನಿ. ನಿಮ್ಮ ಸೆಷನಲ್ಲಿ, ನೆಕ್ಸ್ಟ್ ಸೆಷನಲ್ಲಿ ಇಬ್ಬರೂ ಝೀರೋ ಅವರಲ್ಲಿ ಈ ಪ್ರಶ್ನೆ ಬರುತ್ತೆ, ರಾಜ್ಯಾಧ್ಯಕ್ಷರು ನಿಮ್ಮ ಪರ ಆಗ್ತೀನಿ. ಇರೋದು ರಾಜ್ಯಾದ್ಯಂತ ಇಲ್ಲಿ ಸ್ಟ್ರೈಕ್ ಆಗ್ತಿದೆ, ಹಾಸನಲ್ಲಿ ಇದ್ದೀನಿ ಅಣ್ಣ, ಅವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ರಾಜ್ಯಾಧ್ಯಕ್ಷರು ನಿಮ್ಮ ಜೊತೆ ಇದ್ದಾರೆ, ತಿಳಿಸ್ತೀವಿ ಇಡೀ ರಾಜ್ಯಾದ್ಯಂತ ಅಂತೇಳಿ ಇಲ್ಲಿ ಹೇಳಿದ್ದೀನಿ ಅಣ್ಣ. ಅದಕ್ಕೆ ತಮಗೂ ಒಂದು ಮಾಹಿತಿ ಕೊಡೋಣ ಅಂತೇಳಿ ಇಲ್ಲಿ ಬೆಳಗ್ಗೆಯಿಂದ ಹೋರಾಟಕ್ಕೆ ಅಂತ ಅವರು ಜಿಲ್ಲಾ ಅಧ್ಯಕ್ಷ ಇದ್ದಾರೆ ಅಣ್ಣ, ಒಂದು ಮನವಿ ಮಾಡ್ತಾರೆ ನಮ್ಮ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅಣ್ಣ ಅವರು.
ಸರ್ ನಮಸ್ತೆ ಸರ್. ಹಾಂ, ಖಂಡಿತ ಸಹಕಾರ ಬೇಕು ಸರ್, ಯಾಕಂದರೆ ನಮ್ಮ ಬಡವ ಮಕ್ಕಳು ಸರ್ ನಾವೆಲ್ಲ. ಆಯಿತು, ಅವ್ರಿಗೆ ಮನವಿ ಪತ್ರ ಕೊಟ್ಟಿದ್ದೀನಿ, ಅದನ್ನು ನಾವು ಖಾತ್ರಿ ಮಾಡಿಸ್ತೀನಿ ಸರ್. ಆಯ್ತು ಸರ್, ಆಯ್ತು ಸರ್.
ಅಣ್ಣ thank you ಅಣ್ಣ, ಬಂದಿಗೆ ಲೆಟ್ರ್ ಒಂದು ತಲುಪಿಸ್ತೀನಿ. ಏನೋ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀರಿ ರಾಜ್ಯಾದ್ಯಂತ, ಅದು ನ್ಯಾಯಯುತವಾಗಿದೆ ಅಂತ ಕಾರಣಕ್ಕೋಸ್ಕರನೇ ಪಾಲಿಕೆ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಎಲ್ಲ ನಗರಸಭಾ ಮಹಾನಗರ ಪಾಲಿಕೆಯ ಸದಸ್ಯರು ಕೂಡ ನಿಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ. ಅದು ಮೊದಲನೇದಾಗಿ ನಿಮಗೆ ನೈತಿಕವಾಗಿ ಸಿಕ್ಕಿರುವಂಥ ಜಯ. ನಾನು ಕಳೆದ ಎರಡು ವರ್ಷದಿಂದ ಚುನಾವಣೆ ಮುಗಿದ ನಂತರ ಯಾವತ್ತೂ ಕೂಡ ನಗರಸಭೆಯ ಒಳಗೆ ಕಾಲಿಟ್ಟಿರಲಿಲ್ಲ. ಆದರೆ ಇವತ್ತು ನಿಮ್ಮೆಲ್ಲರ ಹೋರಾಟ ಜಯ ಸಿಗಲಿ ಹೋರಾಟಕ್ಕೆ, ನಿಮಗೆ ಒಂದು ನ್ಯಾಯ ಸಿಗಲಿ ಅನ್ನೋ ಕಾರಣಕ್ಕೆ ನಾನು ಕಳೆದ ಎರಡು ವರ್ಷದಿಂದ ಮೊದಲನೇ ಬಾರಿಗೆ ನಿಮಗೆ ಬೆಂಬಲ ಸೂಚಿಸೋದಕ್ಕೆ ನಾನು ನಗರಸಭೆಯ ನಗರ ಪಾಲಿಕೆಯ ವ್ಯಾಪ್ತಿಯೊಳಗೆ ಬಂದು ನಿಮ್ಮ ಜೊತೆ ಇದ್ದೀನಿ ಅನ್ನೋ ವಿಚಾರವನ್ನು ತಿಳಿಸಿ, ನಿಮಗೆ ಯಾವ ರೀತಿಯ ಸಹಕಾರ ಬೇಕೋ ಆ ಸಹಕಾರವನ್ನು ಕೊಡೋದಕ್ಕೆ ನಿಮ್ಮ ಜೊತೆ ಇರ್ತೀನಿ ಅನ್ನೋ ವಿಚಾರವನ್ನು ತಿಳಿಸ್ತಾ, ಈಗ ತಾನೇ ನಮ್ಮ ರಾಜ್ಯ ಅಧ್ಯಕ್ಷರು ಶಿಕಾರಿಪುರದ ಶಾಸಕರಾದ ವಿಜೇಂದ್ರಣ್ಣನವರೊಂದಿಗೆ ನಿಮ್ಮ ಸಂಘದ ಪದಾಧಿಕಾರಿಗಳೊಂದಿಗೆ ಫೋನಲ್ಲಿ ಮಾತಾಡ್ಸಿದ್ದೀನಿ. ಅದೇ ರೀತಿ ನಮ್ಮ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕಣ್ಣವರು ಇರ್ಬೋದು, ಚಲವಾದಿ ನಾರಾಯಣ ಸ್ವಾಮಿ ಅಣ್ಣ ಇರ್ಬೋದು, ಇಬ್ರಿಗೂ ಕೂಡ ಮಾತನಾಡ್ಸೋಂಥ ಕೆಲಸವನ್ನು ಮಾಡ್ತೀನಿ. ಅದ್ರ ಜೊತೆಯಾಗಿ ಮುಂಬರುವಂಥ ಅಧಿವೇಶನದಲ್ಲಿ ಏನು ನಿಮ್ಮ ಸಮಸ್ಯೆ ಇದೆ, ಆ ಸಮಸ್ಯೆಗೆ ತಾರ್ಕಿಕ ಅಂತ್ಯವನ್ನು ಕಂಡುಕೊಳ್ಳೋದಕ್ಕೆ ಒಬ್ಬ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿರುವಂಥ ನಿಮ್ಮ ಪ್ರೀತಮ್ ಗೌಡ ಜೊತೆಯಾಗಿ ನಿಮ್ಮ ಸಹೋದರನಾಗಿ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅನ್ನೋ ವಿಚಾರವನ್ನು ತಿಳಿಸ್ತಾ ನಿಮ್ಮ ಹೋರಾಟ ಯಶಸ್ವಿ ಆಗಲಿ. ಆಯ್ತು, ಒಳ್ಳೇದಾಗ್ಲವ. ನಾನಿದ್ದೀನಿ ನಿಮ್ಮ ಜೊತೆ, ಏನಾದ್ರು ಇದ್ರೆ ಹೇಳಿ, ನಾನು ಸಹಕಾರ.